ನಮಸ್ಕಾರ, COFFEE Aytaa ಸ್ನೇಹಿತರೆ? ಈ ವಾರ Siddaramaiah ನವರಿಗಂತೂ ತುಂಬ ನಿರ್ಣಾಯಕ ವಾರ. ಯಾಕಂತೇಳಿದ್ರೆ ಅವರ ಈ MUDA ಕೇಸಿಗೆ ಸಂಬಂಧಪಟ್ಟ ಹಾಗೆ ಅವರ ವಿರುದ್ಧ ವಿಚಾರಣೆಗೆ ಪರ್ಮಿಷನ್ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಈ ವಾರದಲ್ಲಿ ಅಂತೂ ನಿರ್ಧಾರ ಆಗಿ ಆಗ್ತದೆ. ಇವತ್ತಿಂದ ವಾದ ಪ್ರಾರಂಭ ಆಗಿದೆ ಪುನಃ. ಬಹುಶಃ ಇದೊಂದು ಇನ್ನು 3 ದಿನ ಇರ್ತದೆ. ಒಟ್ಟಾರೆ ಮೇಲೆ ಈ ವಾರದಲ್ಲೇ ಜಡ್ಜ್ಮೆಂಟ್ ಬರೋದಂತೂ ಗ್ಯಾರಂಟಿ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಹಾಗಾಗಿ Siddaramaiah ನವರಿಗೆ BP ಜಾಸ್ತಿ ಆಗ್ತದೆ, ಟೆನ್ಷನ್ ಕೂಡ ಜಾಸ್ತಿ ಆಗ್ತಾದೆ. ಇವತ್ತಂತೂ ಅವರು ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಮನೆಯಲ್ಲೇ ಕೂತ್ಕೊಂಡು ಈ ಕಲಾಪವನ್ನು ವೀಕ್ಷಿಸ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಅವರು ಅಂದ್ರೆ ಒಂದು ವೇಳೆ ಅವರ ಅಗೇನ್ಸ್ಟ್ ಏನಾದರೂ ಜಡ್ಜ್ಮೆಂಟ್ ಬಂದರೆ ಅವರು ಈ ಪೋಸ್ಟಿಂದ ಇಳಿಬೇಕಾ ಇಳಿಬೇಡವಾ ಅನ್ನೋದು ಬಹಳಷ್ಟು ಚರ್ಚೆ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾನು ರಿಸೈನ್ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಫೆವಿಕಾಲ್ ಹಾಕೊಂಡು ನಾನು ಕೂತ್ಕೊಂಡ್ಬಿಟ್ಟಿದ್ದು ಕುರ್ಚಿಯನ್ನಂತೂ ಬಿಡೋದೇ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಎಲ್ಲೋ ಅವ್ರಿಗೆ ಹೈಕಮಾಂಡ್ನಿಂದ ಕೂಡ ಏನೋ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಅನಿಸ್ತದೆ. ಒಂದ್ ವೇಳೆ ನಿಮ್ಮ ವಿರುದ್ಧ ವಿಚಾರಣೆಗೆ ಪರ್ಮಿಷನ್ ಕೊಟ್ಟರೆ ನೀವು ಖಂಡಿತವಾಗಿ ರಿಸೈನ್ ಮಾಡಬೇಕಾಗ್ತದೆ ಅನ್ನೋ ಒಂದು ಸೂಚನೆ ಅವ್ರಿಗೆ ಬಂದಿದೆ ಅನಿಸ್ತಾ ಇದೆ. ಯಾಕಂದ್ರೆ ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರು ಈಗ CM ರೇಸ್ನಲ್ಲಿ ಬಹಳ ಮುಂದಿದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಎಲ್ಲರೂ ದೆಹಲಿಗೂ ಬೆಂಗಳೂರಿಗೂ ಓಡಾಡ್ಕೊಂಡಿದ್ದಾರೆ ಕೆಲವರು. ಇದ್ರ ಮಧ್ಯದಲ್ಲಿ ಈಗಾಗಲೇ ಅವ್ರ ಮಧ್ಯೆ ಬಹುದೊಡ್ಡ ಪೈಪೋಟಿ ಪ್ರಾರಂಭ ಆಗಿದೆ. ನಾನೇ ಮುಂದಿನ ಮುಖ್ಯಮಂತ್ರಿ, ನಾನೇ ಸೀನಿಯರ್, ಈ ರೀತಿ. ಇದರಲ್ಲಿ ಎಲ್ಲದರಲ್ಲಿಯೂ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸದ್ದಿಲ್ಲದೆ ಸುಮ್ಮನೆ ಇರುವವರು DK Shivakumar ಮಾತ್ರ. ಇವರು ನಿಮ್ಗೆಲ್ರಿಗೂ ಗೊತ್ತಿರೋ ಇವ್ರು ನಂಬರ್ 1. ಅಂದ್ರೆ Siddaramaiah ನಂತರ ಇರೋದು ಇವರೇ. ಇವರೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಎಲ್ಲರೂ ಮಾತಾಡ್ಕೊಳ್ತಾ ಇರುವಂಥದ್ದು. ಬಟ್ ಅವ್ರಿಗೆ ಇದ್ರ ಬಗ್ಗೆ ಯಾವುದ್ರ ಬಗ್ಗೆ ಏನು ತುಟಿ ಪಿಟಕ್ ಅಂತ ಇಲ್ಲ. ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಸೀಟ್ ಖಾಲಿ ಇಲ್ಲ ಅಂತ ಹೇಳ್ಕೊಂಡು ಈ ರೀತಿ ಹೇಳ್ತಾ ಇದ್ದಾರೆ ಹೊರತು ನಾನು ರೇಸ್ನಲ್ಲಿದ್ದೇನೆ ಅಂತ ಇಲ್ಲಿವರೆಗೆ ಎಲ್ಲಿಯೂ ಕೂಡ ಅವ್ರು ಬಾಯಿ ಬಿಟ್ಟು ಹೇಳಲಿಕ್ಕೆ ಹೋಗಿಲ್ಲ. ಆದರೆ ಇದರಲ್ಲಿ ಈಗಾಗಲೇ ಬಹಳಷ್ಟು ರೇಸ್ನಲ್ಲಿ ಮುಂದಿರುವಂತಹ ವ್ಯಕ್ತಿ Satish Jarkiholi. ನಿಮ್ಗೆ ಗೊತ್ತಿದೆ, 2-3 ಬಾರಿ ಅವರು ದೆಹಲಿಗೆ ಹೋಗಿ ಬಂದರು. ರಾಹುಲ್ ಗಾಂಧಿ ಜೊತೆಗೆ ಪ್ರತ್ಯೇಕವಾಗಿ ಮೀಟಿಂಗ್ ನಡೆಸಿದ್ರು. ಇದ್ರ ಮಧ್ಯದಲ್ಲಿ ಒಂದು ಸುದ್ದಿ ಬರ್ತಾ ಇರೋದೇನೆಂದ್ರೆ, ರಾಹುಲ್ ಗಾಂಧಿಯನ್ನ ಭೇಟಿ ಮಾಡಿ ಒಂದು ಫುಲ್ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ನನ್ನನ್ನು ನೀವು ಮುಖ್ಯಮಂತ್ರಿ ಮಾಡಿದ್ರೆ ನಾನು ಏನೆಲ್ಲ ಮಾಡಬಲ್ಲೆ ಅಂತ ಹೇಳ್ಕೊಂಡು ಅವರೊಂದು ದೊಡ್ಡ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಇದ್ರ ಮಧ್ಯದಲ್ಲಿ ಜಾರಕಿಹೊಳಿ ಕುಟುಂಬ ಕೂಡ ಸಂಪೂರ್ಣವಾಗಿ ಯಾವುದೇ ಪಾರ್ಟಿಯಲ್ಲಿ ಇರಲಿ ಎಲ್ಲರೂ ಕೂಡ Satish Jarkiholi ಈ ಬಾರಿ CM ಆಗಲೇಬೇಕು ಅಂತೇಳಿ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ನಿಮ್ಗೆ ಗೊತ್ತಿದೆ, ರಮೇಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಹೀಗೆ ಅವ್ರ ಜಾರಕಿಹೊಳಿ ಕುಟುಂಬ ಕಂಪ್ಲೀಟ್ ಆಗಿ ಒಂದಾಗಿದೆ. ಈಗ ಪಾರ್ಟಿ ಭೇದವನ್ನು ಮರೆತು ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಿದ್ರು Satish Jarkiholi ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟರು. ಅದೇನಂತ ಹೇಳಿದ್ರೆ, 2028ರ ಚುನಾವಣೆಯಲ್ಲಿ ನಾನು CM ರೇಸ್ನಲ್ಲಿ ಇರ್ತೇನೆ, ಅಲ್ಲಿವರೆಗೆ ನಾನು CM ರೇಸ್ನಲ್ಲಿ ಇಲ್ಲ ಅಂತೇಳಿ ಹೇಳಿದ್ರು. ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾನೇ CM candidate ಆಗಿರ್ತೇನೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಇನ್ನೊಂದು ಏನು ಅಂತ ಹೇಳಿದ್ರೆ, ಇದರಲ್ಲಿ ಬಹಳಷ್ಟು ಆಶ್ಚರ್ಯ ಅನ್ಸೋದು ಏನು ಅಂತ ಹೇಳಿದ್ರೆ, Satish Jarkiholi ಈ ರೀತಿ ಎಲ್ಲ ಹೇಳ್ತಾ ಇದ್ರು ಕೂಡ Siddaramaiah ಆಗಲಿ ಅಥವಾ ಅವ್ರ ಪಾರ್ಟಿಯವರಾಗ್ಲಿ ಯಾರು ಮಾತಾಡ್ತಾ ಇಲ್ಲ. ಅದಕ್ಕೆ ಬದಲಾಗಿ ಈಗ ನಿನ್ನೆಯಿಂದ ಬಹುದೊಡ್ಡ ಪೈಪೋಟಿ ಪ್ರಾರಂಭ ಆಗಿದೆ. ಈಗ MB Patil ಹೇಳ್ತಾ ಇದ್ದಾರೆ, ನಾನೇ ಈ ಪಾರ್ಟಿಯಲ್ಲಿ ಸೀನಿಯರ್ ಸತೀಶ್ ಜಾರಕಿಹೊಳಿಗಿಂತಲೂ, ಹಾಗಾಗಿ ನಾನೇ ಮುಂದಿನ CM ಆಗುವವನು ಅನ್ನೋ ರೀತಿಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ಬೇರೆ ಬೇರೆ ಶಿವಾನಂದ ಪಾಟೀಲ್ ಅವರೊಂದು ರೀತಿಯ ಹೇಳಿಕೆ ಕೊಡ್ತಾ ಇದ್ದಾರೆ. ನಂತರ RV Deshpande ಅವರು ಕೂಡ ಈಗಾಗಲೇ ಅವರ ತಮ್ಮ ಇಂಗಿತವನ್ನು ಕೂಡ ತಿಳಿಸ್ಬಿಟ್ಟಿದ್ದಾರೆ, ನಾನು ಕೂಡ CM ಆಗ್ಲಿಕ್ಕೆ ಅರ್ಹ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಹೀಗೆ ಬಹಳಷ್ಟು ಜನ CM ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇದು ಒಂದು ರೀತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಪೇಷಂಟನ್ನ, ಅಂದ್ರೆ ಮನೆ ಯಜಮಾನನೋ ಯಾರೋ ಒಬ್ಬನ ಹಾಸ್ಪಿಟ್ಲಿಗೆ ಸೇರಿಸಿ ಆತ ಸೀರಿಯಸ್ ಅಲ್ಲಿ ಇರ್ತಾನೆ, ಆತ ಬದುಕುವ ಚಾನ್ಸಸ್ ಇದೆ ಅಥವಾ ಸಾಯುವ ಚಾನ್ಸಸ್ ಇರ್ತದೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಈ ಮನೆಯವ್ರು ಕೂತ್ಕೊಂಡು ಆಸ್ತಿ ಬಗ್ಗೆ ಮಾತಾಡೋದಿಲ್ಲ, ಪಾಲು ಹೇಗೆ ಮಾಡ್ಕೊಳ್ಳೋದು, ಯಾರಿಗೆ ಎಷ್ಟು ಸೇರ್ಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾರಲ್ಲ, ಆ ರೀತಿ ಅಂದ್ರೆ ಒಂದ್ ರೀತಿ ವಿಪರ್ಯಾಸ ಅನಿಸ್ತಾ ಇದೆ. ಯಾಕಂದ್ರೆ ಇನ್ನೂ ನಿರ್ಧಾರ ಆಗಿಲ್ಲ Siddaramaiah ನವ್ರದ್ದು. ಮೋರ್ ಓವರ್ that Siddaramaiah ನವರು ರಿಸೈನ್ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ಮುಖ್ಯವಾಗಿರ್ತದೆ. ಇಲ್ಲಿ Siddaramaiah ರಿಸೈನ್ ಮಾಡ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಒಪ್ಪಲ್ಲ. ಯಾಕಂತ ಹೇಳಿದ್ರೆ ಪಾರ್ಟಿಯಲ್ಲಿ DK Shivakumarಕ್ಕಿಂತಲೂ ಸ್ವಲ್ಪ ಬಲಾಢ್ಯರಾಗಿರೋದು Siddaramaiah. ಯಾಕಂದ್ರೆ ಅವರಿಗೆ MLAಗಳ ಸಪೋರ್ಟ್ ಜಾಸ್ತಿ ಇದೆ. ಹಾಗಾಗಿ Siddaramaiah ಅಷ್ಟು ಸುಲಭವಾಗಿ ರಿಸೈನ್ ಮಾಡಲ್ಲ. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಒಂದ್ ವೇಳೆ ರಿಸೈನ್ ಮಾಡಿದ್ರು ಕೂಡ ಅವರೇ ಯಾರೋ ಒಬ್ಬ ವ್ಯಕ್ತಿಯನ್ನು ಸೂಚಿಸ್ತಾರೆ, ಆತನೇ CM ಆಗಿರ್ತಾನೆ. ಅದನ್ನ ಯಾರಿಗೂ ಅಲ್ಲಗೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ Siddaramaiah ನವರು ಅಷ್ಟು ಸುಲಭವಾಗಿ DK Shivakumar ಅವರಿಗೆ ಮುಖ್ಯಮಂತ್ರಿ ಗಾದಿಯನ್ನು ಬಿಟ್ಕೊಡ್ತಾರೆ ಅನ್ನೋದು ಕನ್ಸಲ್ ಕೂಡ ನಾವು ಎಣಿಸುವ ಹಾಗೆ ಇಲ್ಲ. ಯಾಕಂದ್ರೆ ಅವ್ರು ಗೊತ್ತಿದೆ ಅಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಏನೋ ಒಟ್ಟೊಟ್ಟಿಗೆ ನಗಾಡ್ಕೊಂಡಿರ್ತಾರೆ, ಆದ್ರೆ ಒಳಗೊಳಗಡೆ ಬೇರೆನೇ ನಡೀತಾ ಇದೆ. ಹಾಗಾಗಿ Siddaramaiah ನವರು ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಅದೇ ರೀತಿಯಲ್ಲಿ ಈಗೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಇವ್ರು ಯಾರು ಕೂಡ ಅಷ್ಟು ಸುಲಭದಲ್ಲಿ ಚೀಫ್ ಮಿನಿಸ್ಟರ್ ಆಗುವ ಸಾಧ್ಯತೆಗಳು ಕೂಡ ತುಂಬಾ ಕಮ್ಮಿ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂದ್ರೆ, ಒಂದ್ ವೇಳೆ ಯಾರಾದ್ರೂ ಚೀಫ್ ಮಿನಿಸ್ಟರ್ ಆದ್ರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕದ ರಾಜಕೀಯ ಇಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳನ್ನು ನೋಡಿದ್ರೆ ಅವರಿಗೆ ಈ ರಾಜ್ಯವನ್ನ ಸಂಭಾಳಿಸೋದು ಕೂಡ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಮೊದಲನೇದಾಗಿ ಇಲ್ಲಿ ಹಣದ ಸಮಸ್ಯೆ, ಫಂಡ್ಸ್ ಇಲ್ಲ, ಯಾವುದೇ ಡೆವಲಪ್ಮೆಂಟ್ಗಳಿಗೆ ಫಂಡ್ಸ್ ಅನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇದರ ಮಧ್ಯದಲ್ಲಿ ಇಲ್ಲಿರುವಂತಹ ಹಾಗಾಗಿ ಈ MLAಗಳ ಮಧ್ಯೆ ಬಹಳಷ್ಟು ಅಸಮಾಧಾನಗಳಿದೆ. ಯಾಕಂದ್ರೆ ಅವರಿಗೆ ಫಂಡ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವರಿಗೆ ಯಾವುದೇ ರೀತಿಯ ಬೆಲೆ ಇರಲ್ಲ. ಯಾವುದೇ ಕೆಲಸ ಮಾಡಿದ್ರೆ ತಾನೇ ಅಲ್ಲಿ ಕ್ಷೇತ್ರದ ಜನ ಅವರಿಗೆ ಬೆಲೆ ಕೊಡೋದು ಅಥವಾ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡೋದು. ಆದ್ರೆ ಇಲ್ಲಿ ಏನಾಗ್ತದೆ, ಫಂಡ್ ಸಿಗದೆ ಇರೋದ್ರಿಂದ ಅವ್ರನ್ನ ಕೂಡ ಜನರು ತೂ ಅಂತೇಳಿ ಉಗಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಕೂಡ ಬಹಳಷ್ಟು ಸಂಕಷ್ಟಕ್ಕೆ ಈ ಪಾರ್ಟಿಯನ್ನ ನೂಕ್ತದೆ. ಹಾಗಾಗಿ ಈ ಎಲ್ಲ ಈ ಬೆಳವಣಿಗೆಗಳೆಲ್ಲದೂ ಇದೆಯಲ್ಲ, ಇದೆಲ್ಲದು ಏನಾಗುತ್ತೆ ಅಂತೇಳಿ ಹೇಳಿ ಸಾಧ್ಯ ಇಲ್ಲ. ಅಥವಾ ಕಾಂಗ್ರೆಸ್ಸಿಂದಾನೇ ಕೆಲವರು ಜನ ಬಿಟ್ಟು ಹೊರಗಡೆ ಹೋಗೋ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಬಿಜೆಪಿಯವರು ಕೂಡ ಕಾಯ್ತಾ ಕೂತಿದ್ದಾರೆ, ಯಾರು ಇಲ್ಲಿರುವಂತಹ ಈ ಪರಿಸ್ಥಿತಿಯಿಂದಾಗಿ ಎಲ್ಲ ಯಾರು ಅತೃಪ್ತರಾಗಿ ಹೊರಗಡೆ ಬರ್ತಾರೆ ಅನ್ನೋದನ್ನ ಬಿಜೆಪಿಯವರು ಕಾಯ್ತಾ ಕೂತಿದ್ದಾರೆ. ಹಾಗಾಗಿ ಏನು ಬೇಕಾದ್ರೂ ಆಗುವ ಸಾಧ್ಯತೆಗಳು ಕರ್ನಾಟಕದ ರಾಜಕೀಯದಲ್ಲಿ ಇದೆ. ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ DK Shivakumar ಅವರು ಅವರ ಮುಂದಿನ ನಡೆ ಏನು ಅನ್ನೋದು ಕೂಡ ತುಂಬಾ ಮುಖ್ಯವಾಗ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ವಾರ ಪೊಲಿಟಿಕಲಿ ಹೇಳಬೇಕು ಅಂದ್ರೆ ಕರ್ನಾಟಕದ ಜನತೆಗೆ ಒಂದು ರೀತಿಯ ಕ್ರೂಷಿಯಲ್. ಅದಕ್ಕಿಂತ ಮುಖ್ಯವಾಗಿ Siddaramaiah ನವರಿಗೆ ತಮ್ಮ ರಾಜಕೀಯ ಭವಿಷ್ಯದ ಚಿಂತೆ ಕೂಡ ಬಹಳಷ್ಟು ಕಾಡ್ತಾ ಇದೆ. ಇದು ಈ ಭವಿಷ್ಯದ ಚಿಂತೆ ಅಂತ ಹೇಳಿದ್ರೆ ಮುಂದೆ ಏನು ಅಂತ ಹೇಳ್ಕೊಂಡು, ಅಂದ್ರೆ ಒಂದ್ ವೇಳೆ ರಿಸೈನ್ ಮಾಡಿದ್ರೆ ಕೋರ್ಟ್ನಲ್ಲಿ ಈ ಕೇಸ್ಗಳು ಇವರ ವಿರುದ್ಧ ವಿಚಾರಣೆ ಪ್ರಾರಂಭ ಆಗ್ತದೆ. ಸ್ನೇಹಿತರೆ, ನೋಡೋಣ ಈ ವಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತದೆ ಅಂತ ಹೇಳ್ಕೊಂಡು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. Thank you. Jai Hind.